ನಮಸ್ಕಾರ, GAUTAMI news Karnataka. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ ನೋಡಿ ವೀಕ್ಷಕರೇ. ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಹೊರಗುತ್ತಿಗೆ ನೌಕರರ ಕೆಲಸದ ಹಾಜರಿಯಲ್ಲಿ ಗೊಂದಲ. ತಾಲೂಕು ಆಸ್ಪತ್ರೆ CMO ಮೆಡಿಕಲ್ ಚೀಫ್ ಆಫೀಸರ್ ವಿರುದ್ಧ ನೌಕರರ ಪ್ರತಿಭಟನೆ. ಪ್ರತಿಭಟನೆ ವೇಳೆ ಪೆಟ್ರೋಲ್ ಸುರಿದುಕೊಂಡು ನೌಕರರು. ಜಮಖಂಡಿ ತಾಲೂಕಾ ಆಸ್ಪತ್ರೆ ಬಳಿ ಘಟನೆ. ನಾಲ್ಕು ಜನರನ್ನು ಕೆಲಸದಿಂದ ಕೈಬಿಡುತ್ತಿದ್ದಾರೆ ಎಂಬ ಆರೋಪ. ಸಾಯಿನಾಥ್ ಹೆಸರಿನ ಖಾಸಗಿ ಏಜೆನ್ಸಿ ಮೂಲಕ ಕೆಲಸಕ್ಕೆ ಸೇರಿದ್ದ ನೌಕರರು. ಒಟ್ಟು ಮೂವತ್ತೆಂಟು ನೌಕರರ ಪೈಕಿ ನಾಲ್ವರನ್ನ ಕೈಬಿಡುವ ಹುನ್ನಾರ ಎಂದು ಆರೋಪ. ತಾತ್ಕಾಲಿಕ ಆದೇಶ ನೀಡಿದ್ರೂ ಹಾಜರಿ ಹಾಕಿಸಿಕೊಳ್ಳದೆ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾರೆ. ನಮ್ಮಲ್ಲಿರುವ ನಾಲ್ಕು ಜನರನ್ನು ಕೈಬಿಟ್ಟು ತಮಗೆ ಬೇಕಾದವರನ್ನ ಸೇರಿಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪ. ಕ್ಯಾನ್ನಲ್ಲಿ ಪೆಟ್ರೋಲ್ ಹಿಡಿದು ಪ್ರತಿಭಟನೆಗೆ ಕುಳಿತಿದ್ದ ನೌಕರರು. ಪ್ರತಿಭಟನೆ ವೇಳೆ ಏಕಾಏಕಿ ಪೆಟ್ರೋಲ್ ಸುರಿದುಕೊಂಡು ನೌಕರರು. ಆಸ್ಪತ್ರೆ ಸಿಎಂಒ ಮುದಿಗೌಡರ್ ಹಾಗೂ ನೌಕರರ ನಡುವೆ ವಾಗ್ವಾದ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ನಮ್ಮ ನಡೆ ಸತ್.
ಮೆಡಿಕೇಶನ್ ಅವ್ರಿಗೆ ಕಾರ್ಯಾದೇಶ ಕೊಡ್ತೀವಿ ಏನ್ರಿ. ಆ ಕಾರ್ಯಾದೇಶದಲ್ಲಿ ಏನಿರ್ತೈತೆ ಅಂದ್ರೆ ಏನೇನ್ ಟರ್ಮ್ಸ್ ಕಂಡೀಷನ್ಸ್ ಹಾಕಿರ್ತೀವಿ. ಅವ್ರಿಗೆ ಏನೇನ್ ಫೆಸಿಲಿಟಿ, ಎಷ್ಟು ಸ್ಯಾಲ್ರಿ ಅಂತ ಇರುತ್ತೆ, ಅವ್ರಿಗೇನು ಇನ್ಶೂರೆನ್ಸ್ ಆದಂತ ಇರುತ್ತೆ ಏನ್ರಿ, ಎಷ್ಟು ವಯಸ್ಸಂತ ಇರುತ್ತೆ ಏನ್ರಿ ಏನ್ರಿ ಇದೆಲ್ಲವೂ ಅದ್ರಲ್ಲಿ ಇರುತ್ತೆ ಆ ಕಾರ್ಯಾದೇಶ. ಆಮೇಲೆ ಮೀಸಲಾತಿ ಪ್ರಕಾರ, ಹಾ ಮೀಸಲಾತಿ ಪ್ರಕಾರ ಆ, ಅದು ಮೀಸಲಾತಿಯಲ್ಲಿ ಎರಡು ತರ ಇರುತ್ತೆ. ಒಂದು ಆ, ಲಂಬ ವರ್ಟಿಕಲ್ ಅಥವಾ ಲಂಬ ಮೀಸಲಾತಿ ಅಂತ ಇರುತ್ತೆ, ಇನ್ನೊಂದು ಹಾರಿಜಾಂಟಲ್ ಮೀಸಲಾತಿ ಅಂತ ಇರುತ್ತೆ. ವರ್ಟಿಕಲ್ ಮೀಸಲಾತಿ ಅಂದ್ರೆ ಏನಂತಂದ್ರೆ S C, S T, two A, two B, N three A general ಹಿಂಗಿರುತ್ತೆ. ಅದು ವರ್ಟಿಕಲ್ ಮೀಸಲಾತಿ. ಅದ್ರೊಳಗೆ ಮತ್ತೇನ್ ಮಾಡಿರ್ತಾರ, ಹಾರಿಜಾಂಟಲ್ ಮೀಸಲಾತಿ ಅಂತ ಇರುತ್ತೆ. ಅದು ಅದ್ರಾಗ ಇರ್ತದ ಕನ್ನಡ ಮೀಡಿಯಮ್ಮು, ವುಮೆನ್ನು, ಮಾಜಿ ಸೈನಿಕ, ಯೋಜನಾ ನಿರಾಶ್ರಿತ, ಹಾ ಹಿಂಗಿರ್ತದ್ರಿ ಏನ್ರಿ. ಅದನ್ನ ನಾವು ನಮ್ಮಲ್ಲಿ ನೂರು ಬಿಂದು ರೋಸ್ಟರ್ ಅಂತ ಇರುತ್ತೆ ಒಂದು.
ಹಾ.
ನಿಮ್ಮ C M medical chief medical officer ಅವರು ಈ ತರ ಹೇಳಿದಾರೆ, ನಮಗ ಕೊಡಕ್ ಆಗಲ್ಲ ಅಂತ ಹೇಳ್ಯಾರ ಅವ್ರು.
ಯಾವ ಥರ?
ಅವ್ರ ಮೊದಲ ಮೂರ್ ಮಂದಿ ತಗೊಂಡ ಆಮ್ಯಾಗ ರೋಸ್ಟ್ರಿ ಇವ ವಿ ಸಿ ಮುದಿಗೌಡ ಅವರು ಅವ್ರು ಹೇಳಿದ ತಕ್ಷಣ ಅವ್ರ ನಮಗೆ ಸ್ಟಾಪ್ ಮಾಡಿಬಿಟ್ರು.
ಹ್ಮ್. ಯಾರು ಹೇಳ್ಯಾರ? ಹಾ.
ಅವ್ರು ನಮ್ಮ ಆರ್ಡರ್ ಕೊಡ್ಲಿಲ್ಲ ಅವ್ರು.
ಪೈಲಾ ಕೊಡ್ತಾನ ಅಂದಿದ್ರನ್ರಿ?
ಫೈಲ್ ಕೊಡ್ತಂದ್ರೆ ರೆಡಿ ಮಾಡ್ಯಾರ ಅವರೆಲ್ಲ.
ಹ್ಮ್.
ಅವ್ರು ನಮ್ಮ ಮುಂದಪ್ಪನ ಬಂದೈತ್ರಿ ಅಲ್ಲಿ.
ನಾವ್ ನಾವೇನ್ ಹೇಳಿದ್ವಿ ಅಂದ್ರೆ ಅವರಿಗೆ.
ಇವ್ರು ಹೋದಾರ ಮೂರು ಮಂದಿ ಇಲ್ಲೇ ಅದಾರ ನೋಡಿ ಸರ್.
ರೋಸ್ಟರ್ ಒಳಗೆ ಅವ್ರನ್ನ ಹಾಕಿ ಕೊಡ್ರಿ ಅಂತ ಹೇಳ್ತಾರೋ. ಅವ್ರ ರೋಸ್ಟರ್ನ್ಯಾಗ ನಿಮ್ದು ಅವ್ರದ್ದು ನಾಲ್ಕು ಮಂದಿದ ಲಿಸ್ಟ್ನ್ಯಾಗ ನಿಮ್ಮ ಹೆಸರು ಎಲ್ಲಾರ್ದು ತಗೊಂಡ್ ಬರ್ರಿ, ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀವಿ, ಕೊಡಂಗಿಲ್ಲ ಹೊಳ್ಳಿ ಕಳಿಸ್ರಿ ಅವ್ರನ್ನ.
ಆಯ್ತದ ಸರ.
ಅದನ್ನು ಇವರು
ಅಂದ್ರೆ ಇವ್ರು ಕೊಟ್ಟಿರೋ ನಾಲ್ಕು ಕ್ಯಾಂಡಿಡೇಟ್ ಅವು ಯಾರೋ ಸೈನ್ ಅಂತ ಅವ್ರು ಹಾಕಿ ಕೊಟ್ಟಿದ್ರನ ಅವನ್ನ ನೀವು ಆರ್ಡರ್ ಕೊಡ್ರಿ, ಇಲ್ಲ ಅಂದ್ರೆ ಬ್ಯಾಡ ಮೂವತ್ತು ಜನದ್ದು ಅಂತ
ಅದನ್ನ
ಅವ್ರನ್ನ ಹಾಕೊಂಡ್ ಬರ್ರಿ, ಆರ್ಡರ್ ಕೊಡ್ತೀವಿ.
ಅವ್ರು ಹಾಕೊಂಡೇ ಬರೀ ಅವ್ರು ನಿಮಗೆ.
ಅವ್ರ ಸಾಯಿನಾಥ್ ಅವ್ರು ಅವ್ರ ಸಾಯಿನಾಥ್ ಅವ್ರು ಹೇಳಿದ್.
ಹೇಳಿದ್ರಲ್ರಿ. ಸೂಪರಿಂಟೆಂಡೆಂಟ್ ಆಫ್ ಅವ್ರು ಹೇಳಿದ್ರ ಅದನ್ನ ಹಾಸ್ಪಿಟಲ್ ಹೇಳಿದ್ರ, ಹೌದಾ? ಈಗ ಅಲ್ಲಿ ಆಲ್ರೆಡಿ ಆರ್ಡರ್ ರೆಡಿ ಮಾಡಕ ರೆಡಿ ಮಾಡ್ಕೊಂಡಿದ್ರ, ರೋಸ್ಟರ್ ಪದ್ಧತಿ ಪ್ರಕಾರ ಮಾಡ್ಲತ್ತಿದ್ರ ಅವ್ರು. ಈ ಸಾಹೇಬ್ರು ಫೋನ್ ಹಚ್ಚಿ ನನ್ನ ನಾಲ್ಕು ಕ್ಯಾಂಡಿಡೇಟ್ ಅದಾವ ಅಂತೇಳಿ, ಮುದೋಳಿಂದ ಬಂದಂತ ನಾಲ್ಕು ಕ್ಯಾಂಡಿಡೇಟ್ ತಗೋರಿ, ಇಲ್ಲ ಅಂತ ತಗೋಲಿಲ್ಲ ಅಂದ್ರ ಆ ಮೂವತ್ತು ಜನಕ್ಕೆ ಆರ್ಡರ್ ಕೊಡ್ಬೇಡ ಅಂತ ಹೇಳ್ಯಾರೋ ಇಲ್ಲೋ? ಹೇಳಿಲ್ಪ.
ಆ- ಆ ತರ ಹೇಳಿದ್ದು ಸುಳ್ಳು.
ಕಳ್ಸಿದ್ ಲಿಸ್ಟ್ ಮಾಡಿ ಕಳ್ಸ.
ಹಾ, ಅಷ್ಟೇ ಅಷ್ಟೇ ರೀ. ಏ ಏ, ಏ, ಹರಿಬೇಡ. ಏ ಏ ಸರಿ ಹೇಳ ಒಟ್ಟು
ಆರ್ಡರ್ ಇದ್ರು ಜಾಯ್ನಿಂಗ್ ಮಾಡ್ಕೋತಾ ಇಲ್ಲ ಇವ್ರ. ಆರ್ಡರ್ ನೋಡ್ರಿ, ಜಾಯ್ನಿಂಗ್ ಮಾಡ್ಕೊಳಲ್ಲ ಅವ್ ಎಲ್ಲ ಅವ್ ನಾಲ್ಕು.
ಸರ್. ಏ, ಕೈ ಹಾಕ್ರಿ ಅವನು. ತೋರ್ ತೋರ್ ಸರ್ ನೀವು. ಏ, ಹೋದ್ರಿ ಹೋದ್ರಿ ತಪ್ರಿ ಬರ್ರಿ. ಏ, ಒಯ್ರಿ ಒಯ್ರಿ. ಏ, ಒಳಗ್ ಒಯ್ರಿ. ನೋಡ್ರ, ಈಗಾದ್ರೂ ಇನ್ನ ನಾಳೆ ಏನಾತಾರ ನೋಡ್ರ ಸರ್. ಇಷ್ಟೆಲ್ಲ ಆದ್ರು.